ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಾ ಇದ್ದೀನಲ್ಲ ಹೆಸರು ಕ ಹೆಸರು ಕಾಳು ಇದು. ನಿಮ್ಗೆ ಮೈಕೈ ಮೈಕೈ ನೋವು ಬರಬಾರ್ದು ಅಂದರೆ ನಾನು ಹೇಳೋ ಹೆಸರು ಕಾಳನ್ನು ಉಣಕ್ಕೆ ಹೋಗಬೇಡಿ. ನೀವು ಹಾಗೆ ಎಲ್ಲರೂ ಹೆಸರು ಕಾಳು ಉಣ್ಬೇಕು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ, ಉಣ್ಬೇಕು ಅಂತ ನೀವು ತಂದುಬಿಟ್ಟು ಉಂಡ್ರೆ ನಿಮ್ಗೆ ಮೈಕೈ ನೋವು ಬರೋದಂತೂ ಫಿಕ್ಸ್ ಆಗಿಬಿಡುತ್ತೆ. ಆಮೇಲೆ ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಸೊ ನಾನು ನಾನಿವಾಗ ತೋರಿಸ್ತೀನಿ ನಿಮಗೆ ಯಾವ ಥರದ ಹೆಸರು ಕಾಳು ಉಣ್ಬೇಕು ಅಂತ. ಇದರಲ್ಲಿ ಎರಡು ಟೈಪ್ ಇರುತ್ತೆ. ಇವಾಗ ನಾನೇನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ. ಇದಕ್ಕೆ ಯಾವುದೇ ಥರ ಆಯಿಲ್ ಹಾಕಿರಲ್ಲ, ಒಂದು ಚೆನ್ನಾಗಿ ತಿಳ್ಕೊಳ್ಳಿ. ಯಾವುದೇ ಥರ ಎಣ್ಣೆ ಹಚ್ಚಿರಲ್ಲ ಇದಕ್ಕೆ. ನೋಡಿ, ಫುಲ್ಲು ಡ್ರೈ ಆಗಿರುತ್ತೆ ಇದು. ನಾನು ಹತ್ತಿರದಿಂದ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ದಪ್ಪ ಅನ್ನಿಸ್ತಾ ಇದೆ ಈ ಕಾಳು. ಭಾಳ ಸಣ್ಣ ಇರುತ್ತೆ ಈ ಕಾಳು, ಮಿಂಚೋದಿಲ್ಲ. ಇನ್ನೊಂದು ದ ಮಿಂಚ್ ಹೆಸರು ಅಂತ ಇರುತ್ತೆ, ದಪ್ಪ ಇರುತ್ತೆ ಕಾಳು. ನೋಡಿದ ತಕ್ಷಣ ಗೊತ್ತಾಗುತ್ತೆ, ಶೈನಿಂಗ್ ಆಗಿರುತ್ತೆ, ಎಣ್ಣೆ ಎಲ್ಲ ಹಚ್ಚಿರ್ತಾರಲ್ಲ ಆ ಟೈಪ್ ಇರುತ್ತೆ ಅದು. ಇದಕ್ಕೆ ಆ ಥರದ್ದು ಏನು ಹಚ್ಚಿರೋದಿಲ್ಲ. ಇದೆಲ್ಲ ತೊಗರಿ ಹೊಲದಲ್ಲಿ ಬೆಳೆದಿರ್ತಾರೆ ಇದನ್ನು. ಈ ಹೆಸರು ತೊಗರಿ ಹೊಲದಲ್ಲಿ, ಇದಕ್ಕೆ ನಮ್ಮ ಕಡೆ ದಡ್ಡ ಹೆಸರು ಅಂತ ಕರೀತಾರೆ. ಈ ಹೆಸರು ಊಟ ಮಾಡಿದ್ರೆ ಆರೋಗ್ಯಕ್ಕೆ ಭಾಳನೇ ಒಳ್ಳೆಯದು, ಮೈಕೈ ನೋವು ಬರೋದಿಲ್ಲ, ಯಾವುದು ಬೇನೆ ಬರೋದಿಲ್ಲ. ಇದು ಭಾಳ ಚಲೋ. ನೀವು ಉಣ್ಬೇಕಾದ್ರೆ ಏನೇ ಪಲ್ಯ ಮಾಡಿ ಏನೇ ಮಾಡಿರಿ, ಈ ಕಾಳನ್ನೇ ಊಟ ಮಾಡಿ, ಭಾಳ ಆರೋಗ್ಯಕ್ಕೆ ಒಳ್ಳೇದಿದು. ಆಮೇಲೆ ಅದು ಇನ್ನೊಂದು ಮಿಂಚ್ ಹೆಸರು ಅಂತ ಬರುತ್ತೆ, ಅದು ಕಡಿಮೆ ರೇಟಲ್ಲೂ ಸಿಗುತ್ತೆ, ಇಲ್ಲ ಇದೊಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಒಂದು ಟ್ವೆಂಟಿ ಥರ್ಟಿ ರುಪೀಸ್ ಜಾಸ್ತಿ ಇರುತ್ತೆ ಅಷ್ಟೇ. ಬಟ್ ಆರೋಗ್ಯಕ್ಕೆ ಇದು ಒಳ್ಳೆಯದು. ಅದು ಮಿಂಚ್ ಹೆಸರು ಅಂತಲೇ ಕರೀತಾರೆ ಅದಕ್ಕೆ. ನೋಡಿದ ತಕ್ಷಣ ಶೈನಿಂಗ್ ಆಗಿರುತ್ತೆ, ಮಿಂಚುತ್ತಾ ಇರುತ್ತೆ ಆ ಹೆಸರು. ಅದಕ್ಕೆ ಇನ್ನೊಂದು ಆಯಿಲ್ ಕೂಡ ಹಾಕ್ತಾರೆ ಹೆಸರಿಗೆ, ಚೆನ್ನಾಗಿ ಕಲರ್ ಬರಲಿ, ಶೈನಿಂಗ್ ಬರಲಿ ಅಂತಲೂ ಮಿನರಲ್ ಆಯಿಲ್ ಕೂಡ ಹಚ್ತಾರಂತೆ. ಆ ಹೆಸರು ಊಟ ಮಾಡೋಕ್ಕೆ ಹೋಗಬೇಡಿ. ಇದು ಹೊಲದಲ್ಲಿ, ಹೊಲ ತೋಟ ಇದ್ದವ್ರ ಬಳಿ ಇರುತ್ತೆ ಇದು. ಇದು ತೊಗರಿ ಒಳಗೆ ಬೆಳೆಯೋದು ಈ ಹೆಸರು. ಇದು ಭಾಳನೇ ಒಳ್ಳೆಯದು. ನಿಮಗೂ ಬೇಕು ಅಂದರೆ ಈ ಥರದ ಹೆಸರನ್ನೇ ತಂದು ನೀವು ಊಟ ಮಾಡಿ. ಆಮೇಲೆ ಇದರಲ್ಲಿ ಹೊಲದಲ್ಲಿ ತರಿಸಿದ ತಕ್ಷಣ ಏನಾಗುತ್ತೆ, ಹೆಸರು ಕಾಳಕ್ಕಿಂತ ಜಾಸ್ತಿ ಅವರೊಂದು ಸ್ವಲ್ಪ ಕಲ್ಲು ಮಣ್ಣು ಅವ್ರ ಹೊಲದಾಗಿರೋದೆಲ್ಲ ಬೆರೆಸ್ಬಿಟ್ಟಿರ್ತಾರೆ. ಅದು ರಾಶಿ ಕೈಯಿಂದ ಮಾಡ್ತಾರವರು, ಆ ಟೈಮಲ್ಲಿ ಬೆರ್ತಿರುತ್ತೆ. ಸೊ ಇದನ್ನು ನಾವು ಹೊಲದವ್ರ ಮೇಲೆ ತೊಗೊಂಡಾಗ ಈ ಥರ ಆಗುತ್ತೆ. ಇದನ್ನು ನಾವು ಏನು ಮಾಡಬೇಕು, ಹ್ಯಾಗೆ ಕ್ಲೀನ್ ಮಾಡ್ಕೋಬೇಕು, ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೇಕು. ಅಂದರೆ ನಮಗೆಲ್ಲ ಚಸ್ಮಾ ಅದು ಬಂದಿರುತ್ತೆ. ಸೊ ಒಬ್ಬೊಬ್ಬರಿಗೆ ಕಣ್ಣು ಸರಿ ಕಾಣಲ್ಲ, ಕ್ಲೀನ್ ಮಾಡೋದು ಕಷ್ಟ ಆಗುತ್ತಲ್ವ. ನಾವು ನೋಡೋದೇ ಬೇಡ, ಹೇಗೆ ಮಾಡಬೇಕು ಸರಳವಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಆರಾಮಾಗಿ ಯಾವುದೇ ಥರದ ಕಾಳಿರಲಿ, ಹೆಸರು ಕಾಳಿರಲಿ, ಮೆಟಗಿ ಕಾಳಿರಲಿ, ಯಾವ ಕಾಳಿದ್ರೂ, ಆಮೇಲೆ ರಾಗಿ ಈ ಥರದ್ದು ಏನಿದ್ರೂ ನೀವು ಆರಾಮಾಗಿ, ನಾನಿವಾಗ ಯಾವ ಮೆಥಡಲ್ಲಿ ಹೇಳ್ತೀನಿ ಆ ಮೆಥಡಲ್ಲಿ ನೀವು ಕ್ಲೀನ್ ಮಾಡ್ಕೊಂಬಿಡ್ಬೋದು ಆರಾಮಾಗಿ. ಒಂದು ಕಾ ಒಂದು ಹಳ್ಳ ಏನೂ ಉಳಿಯೋದಿಲ್ಲ, ಮಣ್ಣು ಹಳ್ಳಿದ್ರೂ ಹೋಗುತ್ತೆ. ಅದರಲ್ಲಿ ಇನ್ನೊಂದು ಕಲ್ಲಿರುತ್ತೆ, ಆ ಕಲ್ಲು ಕೂಡ ಹೋಗುತ್ತೆ. ಆ ಆ ಥರ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ.
ನೋಡಿ, ನಾನು ನಿಮಗೆ ಹ್ಯಾಗೆ ಕ್ಲೀನ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಫಸ್ಟು ಹೆಸರು ಎಷ್ಟು ಬೇಕೋ ಅಷ್ಟು, ಒಂದೇ ಸಲಕ್ಕೆ ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಈಸಿಯಾಗಿ ಬಿಡುತ್ತೆ. ಅಂದರೆ ಕೈಯಲ್ಲಿ ಒಜ್ಜೆಯಾಗಿ ಬಿಡುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಕೈಯಲ್ಲಿ ಜಾಸ್ತಿ ವೇಟ್ ಆಗೋದಿಲ್ಲ, ಮಾಡ್ಕೊಳ್ಳೋಕ್ಕೆ ಈಸಿಯಾಗಿ ಬರುತ್ತೆ, ಅದಕ್ಕೋಸ್ಕರ. ಆಮೇಲೆ ಈ ಥರ ನೀರು ಹಾಕ್ತೀವಲ್ಲ, ಸ್ವಲ್ಪ ನೀರು ಹಾಕ್ಕೊಂಡ್ಬಿಡ್ಬೇಕು. ಮತ್ತು ಕೆಳಗಡೆ ದೊಡ್ಡ ಪಾತ್ರೆ ತೊಗೋಬೇಕು, ಚಿಕ್ಕದು ತೊಗೋಬೇಡಿ, ದೊಡ್ಡ ಸೈಜಲ್ಲಿ ತೊಗೋಬೇಕು. ಕೆಳಗಡೆ ಸ್ವಲ್ಪ ನೀರು ಇಟ್ಕೋಬೇಕು, ಇದರಲ್ಲಿ ಸ್ವಲ್ಪ ನೀರು ಇಟ್ಕೋಬೇಕು. ಇದರಲ್ಲೇನು ಕಡ್ಡಿಯದಿರುತ್ತಲ್ಲ ಗಿಡದ್ದು, ಅದು ಮೇಲ್ಗಡೆ ಬಂದುಬಿಡುತ್ತೆ. ಈ ಥರ ಬಂದಾಗ ನಾವು ತೆಗೆದು ಬಿಡ್ಬೋದು ಅದನ್ನು. ಈ ಥರ ಮಾಡಿದ್ರೆ ಹೆಸರು ಕಾಳು ಕೆಳಗಡೆ ಕೂಡುತ್ತೆ, ಇದರಲ್ಲಿ ಮೇಲ್ಗಡೆ ಈ ಥರ ಬೇಡವಾದ ಕಸ ಏನಿರುತ್ತೆ ಅದನ್ನೆಲ್ಲ ನೋಡಿ ಅದನ್ನು ತೆಗೆದು ಬಿಟ್ಕೊ ತೆಗೆದು ಬಿಡಬೇಕು. ಸೊ ಇವಾಗ ನಾವು ಇದರಲ್ಲಿರೋ ಕಲ್ಲು ಹಳ್ಳ ಅದಿರುತ್ತಲ್ಲ, ಅದನ್ನು ಈಸಿಯಾಗಿ ಹೇಗೆ ಮಾಡ್ಕೋಬೇಕಂತ ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಕಣ್ಣೋದು ಕಾಣೋದಿಲ್ಲ ಅಂಥವ್ರು, ಮತ್ತು ಇವಾಗೆಲ್ಲ ಮಾಡಬೇಕಾದ್ರೂ ತುಂಬ ತಲೆನೋವು ಬರುತ್ತೆ ಈಗಿನ ಜನರಿಗೆ. ಈ ಥರ ಮೊದಲು ಒಂದು ಸ್ವಲ್ಪ ಇದರಲ್ಲಿ ಈ ಥರ ಕೈ ಆಡಿಸ್ಬೇಕು, ಯಾಕಂದರೆ ಮಣ್ಣು ಹಳ್ಳ ಅದಿದ್ದರೆ ಕರಿಗೆ ಹೋಗುತ್ತೆ ನೀರೊಳಗೆ, ಅದಕ್ಕೆ ಈ ಥರ ಮಾಡ್ಕೋಬೇಕು. ಇದನ್ನು ಈ ಥರ ಅಳ್ಳಾಡಿಸ್ತಾ ಇರ್ಬೇಕು ಕೈಯಿಂದ, ಒಂದು ಕೈ ಕೆಳಗಡೆ ಹಿಡ್ಕೋಬೇಕು ಈ ಥರ. ಆಮೇಲೆ ಈ ಥರ ಅಳ್ಳಾಡಿಸ್ತಾ ನೀರು ಬಿಡ್ತಾ ಹೋಗಬೇಕು, ಮೇಲ್ಗಡೆ ಬಗೋಣಿಯಲ್ಲಿರೋ ನೀರು ಬಿಡ್ತಾ ಹೋಗಬೇಕು. ಈ ಥರ ಬಿಡೋದ್ರಿಂದ ಏನಾಗುತ್ತೆ ನೋಡಿ, ಸ್ವಲ್ಪ ಮೇಲ್ಗಡೆ ಇರೋ ಹೆಸರು ಮಾತ್ರ ಬರುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಹಳ್ಳಾದಿರೋದು ಕೆಳಗಡೆ ಇರುತ್ತೆ ನೋಡಿ. ಇದರಲ್ಲಿ ಬರೋದಿಲ್ಲ, ಬರೀ ಹೆಸರು ಮಾತ್ರ ಬಂದಿರುತ್ತೆ. ಇದೇ ಥರ ನಿಮ್ಗೆ ಯಾವ ಕಾಳು ಬೇಕೋ ಆ ಕಾಳನ್ನೇ ಹೀಗೆ ಮಾಡ್ಕೋಬೇಕು. ಈ ಇವು ತೊಗೊಂಡಿರೋ ಹೆಸರನ್ನ ನೀರೊಳಗೆ ಬಿಡಬೇಕು ಇದನ್ನು, ಮತ್ತು ಈ ನೀರನ್ನ ಇದಕ್ಕೆ ಹಾಕ್ಕೊಳ್ಬೇಕು. ಈ ಥರ ಹಾಕಿಬಿಟ್ಟು ಮತ್ತು ಸೇಮ್ ಅದೇ ಥರನೇ ಮಾಡ್ಕೋಬೇಕು. ಈಗ ಇದರಲ್ಲಿರೋ ಪ್ರತಿ ಹೆಸರು ಖಾಲಿ ಆಗೋವರೆಗೂ ಇದೇ ಥರ ಮಾಡ್ತಾ ಹೋಗಬೇಕು. ನೀರಿನ ಸಮೇತ ಹೆಸರು ಬರಬೇಕು, ಒಂದೇ ಸಲಕ್ಕೆ ಹಾಕಿಬಿಡಬೇಡಿ. ಈ ಥರ ಹಾಕಿದರೆ ಹಳ್ಳ ಬಂದುಬಿಡುತ್ತೆ ಅದರೊಳಗಡೆ, ಅದಕ್ಕೋಸ್ಕರ ನೋಡಿ ಈ ಥರ ಏನೂ ಬರೋದಿಲ್ಲ, ಇದರಲ್ಲಿ ಯಾವುದು ಹಳ್ಳ ಇರೋಲ್ಲ. ಮತ್ತು ಸೇಮ್ ಪ್ರೊಸೆಸ್ ಈ ಥರ ಅಳ್ಳಾಡ್ಸೋದ್ರಿಂದ ಏನಾಗುತ್ತೆ, ಇದರಲ್ಲಿರೋ ಕಲ್ಲು ಅದೇನಿರುತ್ತೆ ಅದನ್ನು ಕೆಳಗಡೆ ಕೂತ್ಕೊಳ್ಳುತ್ತೆ, ಮೇಲ್ಗಡೆ ಎಲ್ಲ ಹೆಸರು ಮಾತ್ರ ತೇಲುತ್ತೆ. ಕಣ್ಣು ಕಾಣದ ಕಾಣೋದಿಲ್ಲ ಅನ್ನೋರು, ಆಮೇಲೆ ತಲೆನೋವು ಬರುತ್ತೆ ಹಳ್ಳ ಅದೆಲ್ಲ ನೋಡಿದ್ರೆ. ಆಮೇಲೆ ಈಗಿಂದ ಹುಡುಗಿಯರಿಗೆಲ್ಲ ಏನಾಗುತ್ತೆ, ಹಳ್ಳ ಹಸನು ಮಾಡೋಕ್ಕೆ ಬರೋದಿಲ್ಲ ಅಂಥವರೆಲ್ಲ ಈ ಥರ ಮಾಡ್ಕೋಬೋದು. ಇನ್ನೊಂದು ನೀವು ಅನ್ಕೋತಿರ್ಬೋದು, ಅಯ್ಯೋ ನಾವೆಲ್ಲ ಮಾಲ್ನಲ್ಲಿ ತರ್ತೀವಿ, ಹಳ್ಳ ಎಲ್ಲ ಇರೋಲ್ಲ, ಕ್ಲೀನಾಗಿರುತ್ತೆ ಅಂತ. ಆ ಥರ ಇದ್ದರೆ ಏನು ಪರವಾಗಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಹೆಸರು ಸಿಗೋದೇ ಇದೇ ಥರನೇ ಸಿಗೋದಿದು, ಹೊಲದಲ್ಲೇ ಸಿಗುತ್ತಲ್ಲ ಇದೇ ಥರ ಸಿಗುತ್ತೆ. ಇದೆಲ್ಲ ಮಾಲ್ನಲ್ಲಿ ಸಿಗೋಲ್ಲ ಈ ಹೆಸರು, ನಾರ್ಮಲ್ ಕಿರಾಣಿ ಶಾಪಲ್ಲೇ ಸಿಗುತ್ತೆ. ಅಂಥಲ್ಲೆಲ್ಲ ತಂದರೆ ಇದೇ ಥರನೇ ಇರೋದು. ಅದಕ್ಕೋಸ್ಕರ ನಾನು ನಿಮಗೆ ಇದು ಮಾಡಿ ತೋರಿಸ್ತಾ ಇದ್ದೀನಿ. ಶೈನಿಂಗ್ ಆಗಿರೋ ಹೆಸರು ಸಿಗುತ್ತೆ ಮಾಲಲ್ಲಿ ಎಲ್ಲ ಸಿಗುತ್ತೆ, ಡಿಪಾರ್ಟ್ಮೆಂಟ್ ಸ್ಟೋರಲ್ಲಿ. ಬಟ್ ಅದು ಕ್ಲೀನಾಗೇ ಇಟ್ಟಿರ್ತಾರೆ, ಅಲ್ಲಿ ಹಳ್ಳ ಏನೂ ಇರಲ್ಲ.
ಆದರೆ ಮಿಂಚು ಹೆಸರು ಇರುತ್ತೆ, ಈ ಹೆಸರು ಇರಲ್ಲ, ತೊಗರಿಯಲ್ಲಿ ಬೆಳೆದಿರೋ ಹೆಸರು ಇರಲ್ಲ. ಅದಕ್ಕೋಸ್ಕರ ಈ ಥರ ಮಾಡಲೇಬೇಕಾಗುತ್ತೆ. ಸಣ್ಣ ಪುಟ್ಟ ಶಾಪಲ್ಲಿ ಸಿಗುತ್ತೆ ಇದು, ಕಿರಾಣ ಶಾಪ್ ಇರುತ್ತಲ್ಲ, ಅವರೆಲ್ಲ ಹೊಲದಿಂದ ತರಿಸ್ಕೊಂಡಿರ್ತಾರೆ ಅವರು. ಅವ್ರಿಗೆ ಗೊತ್ತಿರುತ್ತೆ ಜನ ಈ ಥರ ಒಯ್ತಾರೆ ಅಂತ, ಅದಕ್ಕೆ ಅವರು ಇಟ್ಟಿರ್ತಾರೆ ಈ ಥರದ ಹೆಸರು. ಅಂತಲ್ಲಿ ತೊಗೊಂಡ್ರೆ ಈ ಥರ ಕ್ಲೀನ್ ಮಾಡಲೇಬೇಕಾಗುತ್ತೆ. ಇನ್ನೊಂದು, ಈ ಹೆಸರು ಉಂಡ್ರೆ ಮೊಳಕಾಲು ನೋವು ಬರೋದೇ ಇಲ್ಲ. ಅದೇ ಮಿಂಚು ಹೆಸರು ಉಂಡ್ರೆ ಮೊಳಕಾಲು ನೋವು ಅಂತೂ ಫಿಕ್ಸ್, ಮೈ ಕೈ ನೋವು ಫಿಕ್ಸ್. ಆರೋಗ್ಯಕ್ಕೂ ಅದೇನೋ ಒಂಥರ ಚೆನ್ನಾಗಿರೋದಿಲ್ಲ. ಈ ಹೆಸರು ಉಂಡು ನೋಡಿ, ನೀವೇ ಕಮೆಂಟಲ್ಲಿ ಹೇಳ್ತೀರಾ. ಮತ್ತು ಇದು ಮಾಡೋದು ಏನಾದರೂ ನಿಮ್ಗೆ ಈ ಥರ ಕ್ಲೀನ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ನೀವು ಕಮೆಂಟಲ್ಲಿ ಕೂಡ ಕೇಳಿ, ನಾನು ನಿಮಗೆ ಧಾರಾಳವಾಗಿ ಹೇಳ್ತೀನಿ. ಏನಾದರೂ ಇದ್ದರೂ ಕೇಳಿ, ನಿಮ್ಗೆ ಏನಾದರೂ ಗೊತ್ತಾಗದೇ ಇದ್ದರೆ ಕೇಳ್ಬೋದು. ಆಮೇಲೆ ಇದರಲ್ಲಿ ಇನ್ನೂ ಬೇರೆ ಥರದ ಕಾಳು ಕೂಡ ಮಿಕ್ಸ್ ಆಗಿದೆ, ಅಲಸಂದಿ ಕಾಳು ಕೂಡ ಮಿಕ್ಸ್ ಆಗಿದೆ. ಅದು ಏನು ಊಟ ಮಾಡೋದೇ ಇರುತ್ತೆ ಅಂತ ನಾನೇನು ತೆಗಿತಾ ಇಲ್ಲ, ಹಾಗೆ ಹಾಕ್ತಾ ಇದ್ದೀನಿ ಅದರಲ್ಲಿ. ನೀವು ಬೇಡ ಅಂದರೂ ತೆಗಿಬೋದು, ಯಾಕಂದರೆ ಇದು ನಾವು ಹೇಗೂ ಪಲ್ಯ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಿ, ಅದು ಕೂಡ ಕಾಳು ಇರೋದ್ರಿಂದ ಹಾಗೆ ಬಿಡ್ತಾ ಇದ್ದೀನಿ. ನೋಡಿ, ಕೊನೆಯಲ್ಲಿ ಇಷ್ಟಿಷ್ಟೇ ಉಳ್ಕೊಂಡು ನಿಮ್ಮ ಕೊನೆಯವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಹೇಗೆ ಮಾಡಬೇಕು ಅಂತ ಗುರ್ತಾಗುತ್ತೆ. ನೀವೇನಾದರೂ ಸ್ಕಿಪ್ ಮಾಡಿ ನೋಡಿದರೆ ಕೊನೆಯಲ್ಲಿ ನಾನು ಏನು ಮಾಡಿದೆ ಅಂತ ನಿಮಗೆ ಗೊತ್ತಾಗೋದಿಲ್ಲ, ಬಿಡಿ ಇದೇ ಥರ ಅಲ್ಲ ಅಂತ ನೀವು ಅನ್ಕೋತಿರ್ಬೋದು. ಸೊ ಇವಾಗ ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಇದರಲ್ಲಿರೋ ಕಲ್ಲು ಏನಿದೆ ಎಲ್ಲ ಉಳ್ಕೊಂಡು ಬಿಟ್ಟಿರುತ್ತೆ, ನಿಮಗೆ ತೋರಿಸ್ತೀನಿ ಕೊನೆಯಲ್ಲಿರುತ್ತೆ ಅದು. ಆಮೇಲೆ ಕೆಂಪು ಹಳ್ಳು ಕೂಡ ಹಾಕ್ತಾರೆ ಇದರಲ್ಲಿ, ಅದು ಕಾಣೋದೇ ಇಲ್ಲ ಇದರಲ್ಲಿರೋದು. ಆಮೇಲೆ ರಾಗಿಯಲ್ಲಿ ಕೂಡ ನೋಡಿ ಕೆಂಪು ಕಲರ್ದು ಬಂದಿರುತ್ತೆ, ಅದರಲ್ಲಿ ಹಳ್ಳ ಹಾಕಿರ್ತಾರೆ ಅವರು, ಸಣ್ಣ ಇರುತ್ತೆ, ನೋಡಿದ್ರೆ ಗುರ್ತೇ ಆಗೋದಿಲ್ಲ. ಅದರಲ್ಲಿ ಹಳ್ಳ ಇರೋದು ರಾಗಿ ಇರೋದು ಏನು ಗುರ್ತಾಗೋದಿಲ್ಲ. ಆ ಥರ ಬಂದಾಗ ನೀವು ಈ ಥರ ಮಾಡ್ಕೊಬೋದು. ನೋಡಿ, ಲಾಸ್ಟಿಗೆ ಸ್ವಲ್ಪ ಉಳ್ಕೊಂಡಿರುತ್ತೆ, ನೋಡ್ಕೊಂಡು ಮಾಡಬೇಕಾಗುತ್ತೆ. ಯಾಕಂದರೆ ಇನ್ನೂ ಸೊ ಹೆಸರಿದೆ ಅಂದ್ಬಿಟ್ಟು ನೀವು ಬಡ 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 ಈ ಥರ ಮಾಡಿಬಿಟ್ರೆ ಹೆಸರು ಜೊತೆಗೆ ಅದರಲ್ಲಿರೋ ಹಳ್ಳ ಕೂಡ ಬಂದುಬಿಡುತ್ತೆ. ನೋಡಿ, ನಿಮಗೆ ತೋರಿಸ್ತೀನಿ ಇವಾಗ ಹಳ್ಳ ಎಷ್ಟು ಹಳ್ಳ ಉಳಿದಿವೆ ಅಂತ. ಇವು ಹೆಸರು ಕಾಳು ಇರೋದು ತಕ್ಕೊಂಡು ಬಿಡೋಣ. ನೋಡಿ, ಇವು ಹೆಸರು ಕಾಳು ಸ್ವಲ್ಪ ಉಳಿದಿರುತ್ತೆ, ಅದಕ್ಕೆ ಕೈಯಿಂದಾನೇ ತೆಗಿತಾ ಇದ್ದೀನಿ. ಸೌಂಡ್ ಕೂಡ ಬರ್ತಾ ಇದೆ ನೋಡಿ, ಕಲ್ಲ ಇರೋದು ಅದರಲ್ಲಿ. ನೋಡಿ, ಇವು ಹೆಸರು ಇರೋದ್ರಂತ ಇದಿಷ್ಟು ತೆಗೆದು ನೋಡ್ಕೊಳ್ಳಿ, ಇದರಲ್ಲಿ ಕಲ್ಲು ಇರೋದು ನೋಡಿ, ಸೌಂಡ್ ಈ ಥರ. ಇವು ಏನಾದರೂ ನೀವು ಹಾಗೆ ಹಾಕಿಬಿಟ್ರೆ ಅಲ್ಲೇ ಮುರಿದೋಗುತ್ತೆ ನೋಡಿ, ತೋರಿಸ್ತೀನಿ.
ನೋಡಿ, ಕೆಂಪು ಹಳ್ಳ ಇದೆ ಇದರಲ್ಲಿ. ಎಷ್ಟು ಒಂದು ಮೂರು ನಾಲ್ಕು ಹಳ್ಳ ಇದ್ದು ಒಂದು ಚಿಕ್ಕದಿದೆ ಇದರಲ್ಲಿ. ನೋಡಿ, ಒಂದು ಚಿಕ್ಕದಿದೆ, ಒಂದು ಮೂರು ದೊಡ್ಡ ಹಳ್ಳ ಇದೆ. ಈ ಥರ ತೆಗಿಬೋದು. ನಮಗೆ ಇನ್ನೂ ನೋಡಿ, ನಾನು ಪಾತ್ರೆಯಲ್ಲಿ ಹಾಕಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ಥರ ಹಳ್ಳ ಇರುತ್ತೆ. ಆಮೇಲೆ ಇದಾದಮೇಲೆ ಇದು ಒಂದೇ ಸಲಕ್ಕೆ ಬಿಟ್ಟು ಬಿಡಬೇಡಿ, ಮತ್ತೆ ಇನ್ನೊಂದು ಸಲ ಮಾಡ್ಕೊಳ್ಬೇಕು. ಸೇಮ್ ಪ್ರೊಸೆಸ್ಸಲ್ಲಿ ಇದೇನು ಮಾಡಿದ್ವಲ್ಲ ಸೇಮ್ ಪ್ರೊಸೆಸ್ಸಲ್ಲಿ ಮತ್ತೆ ಇನ್ನೊಂದು ಸಲ ಮಾಡ್ಕೋಬೇಕು. ಯಾಕಂದರೆ ಒಂದೇ ಸಲಕ್ಕೆ ಹೋಗಿದೆ ಇಲ್ಲ ನಿಮಗೆ ಗೊತ್ತಾಗೋದಿಲ್ಲ. ಫಸ್ಟ್ ಟೈಮ್ ನೀವು ಏನಾದರೂ ಮಾಡ್ತಾಯಿದ್ರಿ ಅಂದರೆ ಎರಡು ಮೂರು ಸಲ ನಾವು ಮಾಡ್ಕೋಬೇಕು. ಒಂದೇ ಸಲಕ್ಕೆ ಮಾಡಿಬಿಟ್ಟು ಬಿಡಬೇಡಿ, ಆಗಿದೆ ಬಿಡಪ್ಪ ಅಂತ. ಒಂದು ಮೂರು ಸಲ ಮಾಡಿದಾಗ ಅದರಲ್ಲಿರೋ ಹಳ್ಳನ ಕಂಪ್ಲೀಟಾಗಿ ಹೋಗಿರುತ್ತೆ. ನೋಡಿ, ಇದರಲ್ಲಿರೋ ಹೆಸರನ್ನ ನಾನು ಇದಕ್ಕೆ ಹಾಕ್ಕೊಂಡು ಬಿಟ್ಟಿದ್ದೀನಿ. ಮತ್ತು ಸೇಮ್ ಇದೇ ಥರನೇ ಮಾಡ್ಕೊಳ್ಳೋಣ. ನಾ ಹಳ್ಳ ಅಂತಿದ್ದೀನಿ ಅಂದರೆ ನೀವು ಹರಿಯೋ ನೀರು ಅಂದ್ಕೋಬೇಡಿ, ಹಳ್ಳ ಕಲ್ಲು ಅಂತಲೂ ಕರೀತಾರೆ ನಮ್ಮ ಕಡೆ. ಕಲ್ಲು ಇವೆಲ್ಲ ಹಳ್ಳ ಹರಳು ಹಿಂಗೇನೋ ಅಂತ ಕರೀತಾರೆ, ಹಳ್ಳ ಅದಾವ ಅಂತ. ಅದಕ್ಕೆ ನಾನು ಅದೇ ರೂಢಿ ಇರೋದ್ರಿಂದ ಹಳ್ಳ ಅಂತ ಅಂದೀನಿ. ಇದರಲ್ಲಿರೋ ಕಲ್ಲು ಎಲ್ಲ ಈ ಥರ ಹೋಗ್ತಾವೆ. ಎರಡು ಸಲ ಮೂರು ಸಲ ನೀವು ಮಾಡ್ಕೊಳ್ಳಿ. ನಾನು ಈ ಸಲನೂ ಮಾಡಿ ನಿಮ್ಗೆ ತೋರಿಸ್ತೀನಿ. ಲಾಸ್ಟಲ್ಲಿ ಏನು ಉಳಿದಿದೆ ಇಲ್ಲ ಅಂತ ನಿಮಗೆ ತೋರಿಸ್ತೀನಿ. ಇದರಲ್ಲಿ ಇದರಲ್ಲಿ ತುಂಬ ಕಲಬೆರಕೆ ಇತ್ತು. ಇದರಲ್ಲಿ ಅಂದರೆ ಕಲ್ಲು, ಸಣ್ಣ ಸಣ್ಣ ಕಲ್ಲೆಲ್ಲ ಹಾಕಿದ್ರು. ಅದಕ್ಕೆ ಈ ಥರ ನಾವು ಮಾಡೇ ಮಾಡ್ತೀನಿ. ನೋಡ್ತಾ ಕೂಡ್ಬೋದು, ಬಟ್ ತಲೆನೋವೆಲ್ಲ ಆಗುತ್ತೆ ಅಂದ್ಬಿಟ್ಟು ನಾನು ಆ ಥರ ಮಾಡಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಅಮ್ಮ ಎಲ್ಲ ಹೀಗೆ ಮಾಡೋದು. ನಮ್ಮ ಅಜ್ಜಿ ಎಲ್ಲ ಹೊಲದಾಗ ಬರ್ತೀವಲ್ಲ, ಬೆಳಿತಿದ್ರು ಇದನ್ನು. ಮನೆಗೆ ಅಂತಲೇ ಜಾಸ್ತಿ ಬೆಳಿತಿದ್ರು ಅವಾಗೆಲ್ಲ ಅಜ್ಜಿ. ಇವೆಲ್ಲ ಜಾಸ್ತಿ ಮೊಳಕೆ ಕಾಳು ಮಾಡಿಬಿಟ್ಟು ಊಟ ಮಾಡ್ತಾಯಿದ್ರು, ಜಾಸ್ತಿ ಬೆಳಿತಿದ್ರು. ಆವಾಗ ಇದೇ ಥರನೇ ಮಾಡಿ ಸಮ್ಮರ್ನಲ್ಲಿ ಮಾಡ್ತಿದ್ರು ಅವರು. ಸಮ್ಮರ್ನಲ್ಲಿ ಈ ಥರ ಮಾಡಿಕೊಂಡು ಬಿಸಿಲಿಗೆಲ್ಲ ಹಾಕ್ತಾಯಿದ್ರು. ಒಣಗಿಸಿ ಸ್ಟೋರ್ ಮಾಡಿ ವರ್ಷಕ್ಕಾಗಷ್ಟು ಇಟ್ಕೊಂಡ್ಬಿಡ್ತಿದ್ರು. ದಿನಾಲು ಮೊಳಕೆ ಕಾಳು ಮಾಡಿ ಒಂದಿಷ್ಟು ಮುಷ್ಟಿಯಷ್ಟು ತಿಂತಾಯಿದ್ರು ಎಲ್ಲರೂ. ಇದು ತಿನ್ನೋದ್ರಿಂದ ನಿಮ್ಗೆ ಹಾರ್ಟ್ ಬ್ಲಾಕ್ ಅದು ಆಗೋದಿಲ್ಲ. ಇದು ಎಕ್ಸಾಂಪಲ್ ಕೂಡ ನಮ್ಮ ಮಾವರಿಗೂ ಆಗಿತ್ತು. ಬಟ್ ಇದು ದಿನಾಲು ಅವ್ರೊಂದು ಮುಟ್ಟಿಗೆಯಷ್ಟು ತಿಂತಾರೆ. ಇದು ತಿನ್ನೋದ್ರಿಂದ ಅವರಿಗೆ ನೈಂಟಿ ಪರ್ಸೆಂಟ್ ಬ್ಲಾಕ್ ಆಗಿತ್ತು. ಬಟ್ ಆರಾಮಾಗಿ ಓಡಾಡಿಕೊಂಡೇ ಇದ್ದರು, ಏನೂ ಆಗಿರಲಿಲ್ಲ. ಆಮೇಲೆ ತೋರಿಸ್ಕೊಂಡ್ರು, ಡಾಕ್ಟ್ರ್ ಹೇಳಿದರು, ನೀವು ಈ ಥರ ಹೆಲ್ದಿ ಫುಡ್ ತಿನ್ನೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಅಷ್ಟೊಂದು ನಿಮಗೇನು ಅಟ್ಯಾಕ್ ಆಗಿ ನಿಮ್ಗೆ ಹೋಗಿಲ್ಲ ಅಂತ ಹೇಳಿದರು ಅವರಿಗೆ. ನೋಡಿ, ಒಂದು ಹಳ್ಳ ಇದರಲ್ಲಿ ಉಳ್ಕೊಂಡಿಲ್ಲ ಇವಾಗ. ನೋಡಿ, ಪೂರಾ ಹೆಸರು ಕಾಳೇ ಇರೋದು.
ಇದು ಸೆಕೆಂಡ್ ಟೈಮ್ಗೆ ಏನೂ ಉಳಿದಿಲ್ಲ. ಅಂದರೆ ಏನು ಸ ಎರಡನೇ ಸಲ ಮಾಡಿದಾಗ ನಮ್ಗೆ ಏನೂ ಉಳಿದಿಲ್ಲ, ಹಳ್ಳದೇನೂ ಉಳಿದಿಲ್ಲ ಅಂದ್ರೆ ನಾವು ಬಿಟ್ಟು ಬಿಡಬೇಕಿದು, ಮತ್ತೇನು ಮಾಡೋ ನೆಸರಿಲ್ಲ. ಇದರಲ್ಲಿ ವೇಸ್ಟ್ ಇರೋದು ಏನು ಮೇಲ್ಗಡೆ ತೇಲುತ್ತಲ್ಲ, ಇದನ್ನೆಷ್ಟೇ ತಕ್ಕೊಂಡ್ಬಿಟ್ರೆ ಸಾಕು. ಇವಾಗ ಈ ನೀರು ಚೆಲ್ಲಿಬಿಟ್ಟು ಸ್ವಚ್ಛವಾದ ನೀರಿನಲ್ಲಿ ನೀವು ನೆನೆ ಹಾಕ್ಕೊಂಡು ಏನು ಮಾಡಬೇಕಾಗಿರುತ್ತೋ, ಕಾಳು ಪಲ್ಯ ಮಾಡಬೇಕಾದ್ರೆ ಕಾಳು ಪಲ್ಯ ಮಾಡ್ಕೊಳ್ಳಿ, ಇಲ್ಲ ಏನು ಮಾಡಬೇಕಾಗಿರುತ್ತೋ ಅದನ್ನು ಮಾಡಿ. ಇಲ್ಲ ನಮ್ಗೆ ಸ್ಟೋರ್ ಮಾಡಿ ಇಟ್ಕೋತೀವಿ ಅಂದರೆ ಸಮ್ಮರ್ನಲ್ಲಿ ಈ ಥರ ಮಾಡಿ ಸ್ಟೋರ್ ಮಾಡಿ ನೀವು ಇಟ್ಕೊಳ್ಳಿ. ನೋಡಿ ಎಷ್ಟೊಂದು ಕ್ಲೀನಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.